ನಿಜ ರೀ, ಅವರೇ ಮಾಡ್ಕೊ ಬರ್ತಾರ ಕಣ ಬಳ್ಳಾರಿಯವರು.
ಏನ ಅವ್ರು ನಾಷ್ಟ ಮಾಡ್ಕೊಂಬಂದಿದ್ರಂತೆ, ಮಧ್ಯಾಹ್ನದ್ದು ಮಾಡ್ಬೇಕಂತೆ ಕಣ. ಈ ಕಬ್ಬು ಕಡಿಯೋರು ಸರೆಲ್ಲ ಹಂಗೆ ಮಾಡ್ತಾಯಿದಾರಂತೆ ಕಣ. ಈಗ ಪೀಸೆ ಎತ್ತಾಕ್ತವ್ರೆ, ಇನ್ನೇನು ಪೀಸ್ ಆಯಿತು, ಇನ್ನೊಂದು ಗದ್ದೆಗೆ ಬರ್ತಾರೆ ಇಲ್ಲಿ ರೋಡ್ ಪಕ್ಕಕ್ಕೆ. ಹಾಂ, ಎರೆಹೊಲ ಅಂತ ಐತೆ, ಅಲ್ಲಿ ಕಬ್ಬು ಕಡಿತಾವ್ರೆ. ಅಲ್ಲೊಂದು ಒಂದು ಏಳು ಕುಂಟೆ ಅಷ್ಟೇ ಇರೋದು. ಅದು ಬಿಟ್ಟರೆ ಈಗ ಈ ಪಾತಿಗೆ ಬರ್ತಾರೆ. ಇದು ಬಿಲ್ಲೆನಳ್ಳಿ ಹೊಲ ಅಂತ ಅಂದ್ಬಿಟ್ಟು, ಇದು ಬಂದು ಇಲ್ಲಿ ಮೇಯ್ನ್ ರೋಡ್ ಪಕ್ಕನೇ ಇರುವಂಥದ್ದು. ಇಲ್ಲೊಂದು ಹದಿನೈದು ಕುಂಟೆ ಐತೆ. ಈಗ ಇಲ್ಲಿಗೆ ಕಬ್ಬು ಕಡಿಯೋಕ್ಕೆ ಬರುವಂಥದ್ದು. ಈಗ ಕಬ್ಬು ಕಡಿ ಆಳು ಒಂದು ಇಪ್ಪತ್ತು ಜನ ಅವರೇ, ಇಪ್ಪತ್ತು ಜನಕ್ಕೆ ಅಡುಗೆ ಮಾಡಬೇಕು ಅಂತ ಒಂದು ಫ್ರ್ಯಾಂಕ್ ಮಾಡ್ತೀನಿ ನಮ್ಮ ಮಿಸಸ. ಮನೆಗೆ ಹೋಗ್ಬಿಟ್ಟು ನೋಡ್ತಮ್ಮ ಅವರು ರಿಯಾಕ್ಷನು ಯಾವ ಥರ ಇರ್ತದೆ ಅಂತ ಅಂದ್ಬಿಟ್ಟು. ಅವಳು ನಂಬ್ಕತಳ ನಂಬ್ಕೊಳ್ಳಲ್ವೋ ಹೆಂಗೆ ಅಂತ ಅಂದ್ಬಿಟ್ಟು ನೋಡಮ್ಮ. ಮೊದಲು ಒಂದು ವ್ಯವಸ್ಥೆ ಇತ್ತು, ಈ ಥರ ಕಬ್ಬು ಕಡಿಸ್ಬೇಕು ಅಂತ ಅಂದರೆ ನಮ್ಮ ಕಬ್ಬು ಕಡ್ದಾಗಲಿ ನಮ್ಮ ಕಬ್ಬು ಕಡ್ದಾಗಲಿ ಮೊದಲು ಅಂತ ಅಂದ್ಬಿಟ್ಟು ಫೀಲ್ಡ್ ಮ್ಯಾನ್ಗಳಿಗೆ ಕಾಸು ಕೊಡ್ತಿದ್ರು. ಫೀಲ್ಡ್ ಮ್ಯಾನು ಈ ಏನು ಕಬ್ಬು ಕಡಿಯೋಕ್ಕೆ ಇಲ್ಲಿ ಆಳು ಲೇಬರ್ಸ ಗದ್ದೆಗೆ ಬಿಡ್ತಾರೋ ಅವ್ರಿಗೆ ಫೀಲ್ಡ್ ಮ್ಯಾನು ಫ್ಯಾಕ್ಟ್ರಿಯಿಂದ ಹೊರಗಡೆ ವರ್ಕ್ ಮಾಡ್ತಾರೆ, ಫೀಲ್ಡ್ ಮ್ಯಾನು ಅಂತಾರೆ. ಅವ್ರಿಗೆ ಕಾಸು ಕೊಟ್ಟು ಎರಡು ಸಾವಿರ ಮೂರು ಸಾವಿರ ಕಾಸು ಕೊಟ್ಟು ಮೊದಲು ನಮ್ಮ ಕಬ್ಬು ಕಬಡ್ಡಿ ಅಂತ ಅಂದ್ಬಿಟ್ಟು ಕಡಿಸ್ತಿದ್ರು. ಈಗ ಆ ಥರದ್ದು ಯಾವುದಿಲ್ಲ. ಒಂದು ರೂಪಾಯಿ ಯಾವ ಫೀಲ್ಡ್ ಮ್ಯಾನು ಕೂಡ ಒಂದು ರೂಪಾಯಿನೂ ತೆಗೆದುಕೊಳ್ಳಲ್ಲ. ಮಾಮೂಲಿಯಾಗಿ ರೈತರು ಕಬ್ಬು ಕಡಿತಾರೆ, ಈಗ ಏನು ತೊಂದರೆ ಇಲ್ಲ. ಹಾಂ ಹಾಂ ಮಾಡ್ತಾಯಿದ್ದೇನೆ. ಹಾಂ, ಎಲ್ಲ ಕಂತೆ ಕಟ್ತಾರೆ ನೋಡಿ, ಗಂಡಸರು ಎಲ್ಲ ಕಬ್ಬು ಕಟ್ಕೊಂಡು ಹೋಗುವಂಥದ್ದು. ಹಿಂದೆಗಡೆ ಅವರ ಅವ್ರ ಲೇಡೀಸು ಎಲ್ಲ ಕಬ್ಬು ಕಂತೆ ಕಟ್ಕೊಂಡು ಹೋಗುವಂಥದ್ದು. ಹನುಮಂತವರು ಟಿ ವಿಗೆ ಹೋಗಿ ಆಡ್ತಿದ್ರಲ್ಲ, ಆಡಾಡ್ತಾರ? ಹಾಂ, ಆಡಪ್ಪ, ಅವ್ನು ಯಾರಪ್ಪ ಆಡಾಡೋದು? ಏನೋ ರಾಟೆ ಕಬ್ಬು ತಿರ್ಗಿಸ್ತಾವನೆ, ತೊಂಡೆ ತಕಂದೆ ತೊಂಡೆ ತಗೊಂಡು ತಿರ್ಗಿಸ್ತಾವನೆ. ಯಾಕ್ಲ ಯಾಕ್ಲ ಓಡ್ತಾ ಇದೆಯಲ್ಲ ಬಲ ಲೋ, ಓ ಬಿದ್ದು ಓಡ್ತಾವನೆ, ಆಡಾಡ್ತೀನಿ ಅನ್ಬಿಟ್ಟ. ನಿಮ್ಮ ಕಡೆ ಏನು ಜಾಸ್ತಿ ಬೆಳೆ ಮಾಡೋದು?
ಹೇಳು. ತೊಗರಿ, ಜೋಳ, ಹಾಂ, ಸಜ್ಜೆ, ಬಿಳಿಜೋಳ, ಕಬ್ಬು, ತರಕಾರಿ, ದ್ರಾಕ್ಷಿ, ದಾಳಿಂಬೆ, ಹಾಂ, ನಿಂಬೆಹಣ್ಣು,
ಮೆಕ್ಕೆಜೋಳ. ಹಾಂ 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 ಎಲ್ಲ. ಹಾಂ, ಎಲ್ಲ ಜಮೀನು ನಿಮ್ಮ ಕಡೆ ಎಲ್ಲ ಐವತ್ತು ಎಕರೆ ನೂರು ಎಕರೆ ಹಿಂಗೆ ಜೋರಂತೆ.
ನಿಂಬೆಹಣ್ಣು.
ಹಾಂ, ಓ ಮಳೆ ಬತ್ತು ಮಳೆ ಬತ್ತು, ಓಡಿ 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 ಓಡಿ, ಮಳೆ ಬತ್ತು ಮಳೆ ಬತ್ತು. ಇತ್ತಾಗೆ ಕಾಫಿ ಟೀ ತಗ ಬಂದು ಕೊಡ್ತಾ ಇರಬೇಕು ಎರಡು ಟೈಮು. ಎರಡು ಟೈಮಲ್ಲಿ ಮಧ್ಯ ಬೆಳಗ್ಗೆ ಟೈಮು ಸ್ವಲ್ಪ ಕಮ್ಮಿ ಇರ್ತಾರೆ, ಒಂದು ಒಂಬತ್ತು ಮಂದಿ ಇರ್ತಾರೆ, ಹೆಂಗೋ ನಡೀತದೆ. ಆದರೆ ಇನ್ನೊಂದು ಸಲ ಸೆಕೆಂಡ್ ಟೈಮು ಒಂದು ಮೂರು ನಾಲ್ಕು ಗಂಟೆ ಹಂಗೆ ತಗೊಂಡೋಗಿ ಕೊಡಬೇಕಲ್ಲ, ಆವಾಗ ಜಾಸ್ತಿ ಒಂದು ಇಪ್ಪತ್ತೈದು ಮಂದಿ ಇರ್ತಾರೆ. ಇಪ್ಪತ್ತೈದು ಮಂದಿಗೂ ಒಂದು ಇಲ್ಲಿ ನಮ್ಮ ಕಡೆ ರೇಟ್ ಬಂದು ಕಾಫಿ ಟೀದು ಒಂದೊಂದು ಅಂಗಡೀಲಿ ಐದು ರೂಪಾಯಿ, ಒಂದೊಂದು ಅಂಗಡೀಲಿ ಆರು ರೂಪಾಯಿ ಇರುತ್ತೆ. ಒಟ್ಟು ಒಂದು ಇಪ್ಪತ್ತು ತಗೊಂಡೋದ್ರೆ ಇಪ್ಪತ್ತೈದು ಆಯ್ತವೆ. ಹಂಗೆ ಇಲ್ಲಿಂದ ಈ ಅಂಗಡಿಯಿಂದ ತಗೊಂಡೋಗೋದು ಒಂದು ಇಪ್ಪತ್ತೈದು ಇಪ್ಪತ್ತು ತಗೊಂಡೋಗಿದೆ, ಅದು ಇಪ್ಪತ್ತೈದು ಜನಕ್ಕೆ ಆಗುತ್ತೆ. ತಗೊಳ್ಳೋದಾ? ಬನ್ನಿ. ಟೈಮು ಈಗ ಕಾಫಿ ಟೀ ಕಾಫಿ ಟೀ ತಂದಾಯಿತು. ಕಾಫಿ ಟೀ ಕೊಟ್ಬಿಟ್ಟು ಈಗ ಮಂಡ್ಯ ಹೋಗ್ಬೇಕು. ಹಾಂ ಹಾಂ ಹಾಯ್. ಹಾಂ, ಇಲ್ಲೇ ಕಬ್ಬು ಕಡಿತಾ ಇದ್ರಣ್ಣ, ಕಬ್ಬು ಕಬ್ಬು ಕಡಿತಾವ್ರೆ. ಬನ್ನಿ ಬನ್ನಿ, ಕಾಫಿ ಕಾಫಿ ಕುಡೀರಿ ಬನ್ನಿ.
ಏ ಇಲ್ಲಣ್ಣ, ಸಾಮಾನ್ಯ ಮನೆ ಕೆಲ್ಸಕ್ಕೆ ಬಂದಿದ್ದು.
ಹಾಂ ಆಯಿತಾ?
ಆ ಗೋಡೆಗಳು ಕೆಳಗಡೆ ಸೆಲ್ಫೆಲ್ಲ ಹೊಡೆದಾಕ್ಬೇಕಾಯ್ತು.
ಹಾಂ ಹಾಂ ಹಾಂ, ಹೌದಾ?
ಆ ಹೊಡೆದಾಕ್ಬಿಟ್ಟು ಈಗ ಹೋಯ್ತಾ ಇದೀನಿ. ಅವೆಲ್ಲ ಎತ್ತಿ ಸುರಿಬೇಕು, ಅವರು ಸುರಿಯಕ್ಕೆ ಒಂದು ಗಾಡಿ ಇದೆ, ಅವ್ರು ಸುರಿದಾಕ್ಬಿಟ್ರಿ ನಾಳೆ ಬರ್ತೀವಿ.
ಓ, ನಿಮ್ಮದೆಲ್ಲ ಕೆಲಸ ಮುಗೀತಾ?
ಏ ಇನ್ನೂ ಇಲ್ಲ ಅಣ್ಣ, ನಾಳೆಯಿಂದ ನಾವು ಎಲ್ಲ ಪ್ರೆಸ್ಸಿಂಗ್ ಮಾಡಿದ್ದೀವಿ, ನಾಳೆಯಿಂದ ಕಟಿಂಗ್ ಮಾಡಬೇಕು.
ಇನ್ನು ಹಾಂ, ಇನ್ನೂ ಬೇಜಾನ್ ಕೆಲಸ ಅದೇ ಅಲ್ವಾ?
ಇನ್ನೂ ಒಂದೂವರೆ ತಿಂಗಳು ಕೆಲಸ ಇದೆ.
ಹಾಂ, ನಾವು ಈಗ ಮಂಡ್ಯಕ್ಕೆ ಬರಬೇಕು, ವಿಜಿ ನಾನು ಬರ್ತೀವಿ.
ಹಾಂ ಬನ್ನಿ, ಸಿಗ್ತೀನಿ, ಅಂಗಡಿಯಲ್ಲಿ ಇರ್ತೀನಿ.
ಹಾಂ ಹಾಂ ಓಕೆ ಆಯ್ತಣ್ಣ.
ಬರಲಾ? ಆಯ್ತಾ ಕಾಫಿ?
ಹಾಂ ಸರಿ ಆಯ್ತು, ಓಕೆಣ್ಣ.
ಆಯ್ತಣ್ಣ.
ಈಗ ಮಂಡ್ಯ ಹೋಗ್ಬೇಕು. ಹೆಜ್ಜೆ ಅದು ಯಾವುದೋ ಒಂದು ಇದೈತೆ, ವಿಡಿಯೋ ಮಾಡಬೇಕಲ್ಲ, ಹೋಗ್ಬಿಟ್ಟು ಬರಲೇಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ. ಹಾಂ, <laughs> ನಮ್ಗೆ ಗೊತ್ತಿರೋರು. ಹಾಂ ಹಾಂ ಎಲ್ಲ ಕುಡಿ ಬನ್ನಿ, ಕಾಫಿ ಟೀ.
ಕಾಫಿ ಟೀ ಬರ್ರಿ.
ಹಾಂ ಬನ್ನಿ ಬನ್ನಿ, ಯಾರಾಯ್ತದೆ ಬೇಗ ಕುಡ್ಕ ಬನ್ನಿ, ಬಿಸಿ ಬಿಸಿ ಯಾರಾಯ್ತದೆ ಬನ್ನಿ, ಬರ್ರಿನೇ
ಬನ್ನಿ ಬನ್ನಿ ಬನ್ನಿ
ಕುಡ್ಕ ಬನ್ನಿ, ಎಲ್ಲ ಬಿಸಿ ಬಿಸಿ ಕುಡ್ಕ ಬನ್ನಿ.
ಬನ್ನಿ ಬನ್ನಿ, ಚಾ ಬಿಸಿ ಬಿಸಿ ಕುಡ್ಕೊ ಬನ್ನಿ.
ಚಾ ಬಿಸಿ ಬಿಸಿ ಚಾ.
ಹಾ.
ಅಡುಗೆ ಮಾಡೋ ಆಳ್ಗೆ ಅವ್ರಿಗೆ
ಹ್ಞೂ ಎಷ್ಟಾವೆ?
ಒಟ್ಟು ಹದಿನೈದು ಆಳು ಬಂದವ್ರೆ.
ಹ್ಞೂ, ಅವರೇ ಅಡುಗೆ ಮಾಡ್ಕೊ ಉಣ್ಕೊ ಬರ್ತಾರೆ ಕಣ.
ಆಲೇ ಮಾಡ್ಕೊ ಬಂದವ್ರೆ ಕಣ.
ಹ್ಞೂ
ಒತ್ತಾರೆ ನಾಷ್ಟವಾ ಈಗ ಮಧ್ಯಾಹ್ನದ ಊಟ ಅಂತ ಮಾಡು.
ಹ್ಞೂ ಹದಿನೈದು ಜನಕ್ಕೆ ಇದು ತರಕಾರಿನೇ ಇಲ್ವಲ್ಲ.
ಹ್ಞೂ ತರಕಾರಿ ಇಲ್ಲ ಅಂತಂದ್ರೆ ತಗೊಬತ್ತೀನಿ, ಮುದ್ದೆ ಮಾಡು, ಮುದ್ದೆ ಯಾವ ಥರ ತರಕಾರಿ ಸಾರು ಎಲ್ಲನೇ.
ಹ್ಞೂ
ಇನ್ನು ನಾಲ್ಕು ದಿನ ಆಯ್ತದೆ ಕಬ್ಬು.
ಅಲ್ಲ, ಅವ್ರಿಗೆ ಅಡುಗೆ ಮಾಡ್ಕೊಡ್ಬೇಕರೀ ಹದಿನೈದು ಆಳಿಗೆ ಏನು ಐದು ಆಳ?
ಹ್ಞೂ ಮಾಡ್ಕೊಡ್ಬೇಕಂತ ಕಣ. ಹ್ಞೂ ಐದಾಳು ಅಂತಂದ್ರೆ ಐವತ್ತಾಳು ಬಂದರೂ ಮಾಡಬೇಕು.
ಹ್ಞೂ, ನಾನು ಒಬ್ರು ಮಾಡೋ ತಬಾಕ್ಬಿಡ್ತೀನಿ.
ಇನ್ನೇನು ಊರರ ಕರಿ ಅಡುಗೆ ಮಾಡೋಕ್ಕೆ.
ಹ್ಞೂ ಹ್ಞೂ ಹದಿನೈದು ಆಳಿಗೆ ಮಾಡೋಕ್ಕಾಗದ ನಾನು?
ಹಾಂ, ಇವು ಇನ್ಯಾರು ಮಾಡೋರು, ಇನ್ಯಾರು ಬಂದು ಇನ್ಯಾತ ಕಟ್ಕೊ ಬಂದಿದ್ದ ನಿನ್ನ?
ಅದಕ್ಕೆ ಹದಿನೈದು ಆಳಿಗೆ.
ಬರೀ ಹದಿನೈದು ಆಳಿಗೆ ಹಿಂಗೆ ಅಂತ ಅಂದ್ಬಿಟ್ರೆ ಹೆಂಗೆ?
ಹ್ಞೂ
ಈಗ ಮನೇಲಿ ನಂಟ್ರು ಇಪ್ಪತ್ತು ಜನ ಐವತ್ತು ಜನ ನಂಟ್ರು ಬಂದಾಗ ಹೆಂಗೆ ಮಾಡಿ ಹೆಂಗಾರೆ?
ಅವಾಗ ಇರ್ತಾರಲ್ಲ ನಮ್ಮ ನಂಟ್ರುಗಳು ಇರ್ತಾರಲ್ಲ.
ಏನಿರ್ತಾರೆ? ನೀನು ನಿಭಾಯಿಸೋದು ಯಾವಾಗ?
ಹ್ಞೂ, ಎಲ್ಲ ನಟ್ಟಾರಾಕ್ಬಿಡ್ತೀನಿ ಆರು ವರ್ಷಕ್ಕೆ.
ಏನೋ ಆರು ವರ್ಷಕ್ಕೆ ಇನ್ನೇನು ಐವತ್ತಾರು ವರ್ಷ ಬೇಕಾ?
ಹ್ಞೂ, ಆದರೂ ಪೊಲ ಇನ್ನೂ ಅಡುಗೆಯಲ್ಲಿ ಪುಳಗ್ಬೇಕು.
ಐವತ್ತಾರು ವರ್ಷ ಆದ್ರೆ ಕಲ್ತೀಯಾ? ಇನ್ನೂ ಪಳಗ್ಬೇಕಾ? ಇನ್ನೂ ಪಳಗಿಲ್ಲ.
ಹ್ಞೂ, ನಮ್ಮ ಮನೆಗಲ್ಲ, ಇಲ್ಲಿ ನಮ್ಮ ಮನೆಗಲ್ಲ, ಇನ್ನೂ ಐದು ಜನಕ್ಕೆ ಮಾಡದ.
ಮಾತಲ್ಲಿ ಪಳಗಿದೆ, ಮಾತಲ್ಲಿ ಪಳಗ್ತಿದೆಯಲ್ಲೇ.
ನಮ್ಮ ಮನೆ ಜನ ಅಲ್ದೇನೆ ಇನ್ನೂ ಐದು ಜನಕ್ಕೆ ಮಾಡದ.
ಹಾಂ ಹಾಂ ಅಯ್ಯೋ, ಇದು ಮಾಡೋಕ್ಕೆ ಹದಿನಾರು ಮಾತಾಡ್ತಿದ್ದೆ.
ಹದಿನೈದು ಆಳಿಗೆ ಹೆಂಗೆ ಮಾಡೋಣ? ಏನ ಹೆಂಗೋ ಮಾತಾಡ್ತೀನಿ.
ಹಾಂ, ಅವಕ್ಕೆಲ್ಲ ತಲೆ ಓಡ್ತದೆ, ಬೇರೆಯವಕ್ಕೆಲ್ಲ ಇದಕ್ಕೆ ತಲೆ ಓಡಲ್ತಾ ಅಡುಗೆ ಮಾಡೋಕ್ಕೆ?
ಏ ಏ ಕರೆಕ್ಟಾಗಿ ಹೇಳು ನೀನು.
ಇನ್ನೇನು ಕರೆಕ್ಟಾಗಿ ಹೇಳ್ತಾರದಕ್ಕನ ಮಾಡು. ಓ, ಇನ್ನೇನು ಕರೆಕ್ಟಾಗಿ ಬೇರೆ ಹೇಳ್ತಾ ಇನ್ನೇನು ಹೇಳೋರು?
ಹ್ಞೂ, ಸುಳ್ಳು ಇದು ನಿಜ ಅಲ್ಲ.
ಏನ
ಇಲ್ಲ, ಅವರೇ ಮಾಡ್ಕೊ ಬರ್ತಾರೆ ಕಣ ಬಳ್ಳಾರಿಯವರು.
ಅವ್ರು ನಾಷ್ಟ ಮಾಡ್ಕೊಂಬಂದಿದ್ರಂತೆ, ಮಧ್ಯಾಹ್ನದ್ದು ಮಾಡ್ಬೇಕಂತೆ ಕಣ. ಈ ಕಬ್ಬು ಕಡಿಯೋರು ಸರೆಲ್ಲ ಹಂಗೆ ಮಾಡ್ತಾಯಿದಾರಂತೆ ಕಣ.
ಹ್ಞೂ
ಈಗ ಆ ಪೀಸೆ ಎತ್ತಾಕ್ತವ್ರೆ, ಇನ್ನೇನು ಆ ಪೀಸ್ ಆಯಿತು, ಇನ್ನೊಂದು ಗದ್ದೆಗೆ ಬರ್ತಾರೆ ಇಲ್ಲಿ ರೋಡ್ ಪಕ್ಕಕ್ಕೆ.
ಹ್ಞೂ
ಹಾಂ, ಪಟಪಟ್ನೆ ಮಾಡ್ಕೊಂಡು ತಗೋಬಾ.
ಹಾಂ, ನಾನು ನಡ್ಕೊಂಡು.
ಹಾಂ, ಏನೂ ಇಲ್ಲ ತಗೋಬಾ.
ಹ್ಞೂ, ಹೇಳು ನೀನು.
ನಿನ್ನ ನಿನ್ನ ಹಂಗೆ ಬಿಟ್ರೆ ನಿನಗೊಂಥರ ಕೊಬ್ಬಾಡ್ದಂಗೆ ಆಡ್ತಿದ್ದಿ ಕಣ.
ಹ್ಞೂ, ನಾನು ನಡ್ಕಿಟ್ಕೊ ಬರಕಿಲ್ಲ, ಮಾಡ್ಕೊಡ್ತೀನಿ ಬೇಕಾದ್ರೆ ತಕೋಗುವೆ.
ನಿನಗೆ ಹಾಗೆಲ್ಲ ಜವಾಬ್ದಾರಿಯ ಒರ್ಸಿದ್ರೆ ಗೊತ್ತಾಯ್ತು. ಏನು ಮಾಡ್ಕೊಡ್ತೀನಿ, ತಗೊಬಂದು ಇಕ್ಬೇಕು.
ಹ್ಞೂ, ನಾನು ತಾ ಹ್ಞೂ ಏನಿದು ಹೊಸ ಮನೆ ಕಟ್ಟೈತಾ?
ಯಾಕೆ ತಗೊಬಂದು ಇಕ್ಕಿಕ್ಕಿಲ್ಲ ಅಂತ ಅಲ್ಲ, ಯಾಕೆ ತಗೊಬಂದು ಇಕ್ಕಿಕ್ಕಿಲ್ಲ ಅದೇಳು.
ಹೊಸ ಮನೆ ಕೆಟ್ಟೈತಾ?
ವಾಸ್ಮನೆ ಅಲ್ಲಿ ಎಲ್ಲ ಅಲ್ಲಿ ಹೊಲ್ತಕ್ಕೆ ಯಾರು ಹೊಲ್ತಕ್ಕೆ ತಗೊಂಡೋಗೋದು, ಯಾರು ಹೊಲ್ತಕ್ಕೆ ಮಾಡ್ತಾರೋದು, ಯಾರು ಕೆಲಸ?
ಹಾಂ, ನಮ್ಮ ಹೊಲ್ದಕ್ಕೆ ಸರಿ ನಮಗೆ ಎಲ್ಲ ಈ ಕಪ್ ತುಂಬಿಸುವಾಗ ತಾನೇ ಅಡುಗೆ ಮಾಡಿಸ್ತಿದ್ದದ್ದು ನೀನು.
ಮತ್ತು ಹ್ಞೂ, ಯಾರು ನೀವು ಮಾಡಬೇಕಾಗಿರೋರು ಯಾರು? ಕಬ್ಬು ತುಂಬಿಸುವಾಗ ಅವ್ರಿಗೆ ಬೇರೆ, ಕಬ್ಬು ತುಂಬುವಾಗ ಇನ್ನೂ ಜಾಸ್ತಿ ಬರ್ತಾರೆ ಐಕ್ಳು ಮಕ್ಕಳೆಲ್ಲ.
ಹ್ಞೂ ಹಾಂ,
ಹಾಂ, ಹ್ಞೂ ಕಣ.
ಎರಡು ಗಾಡಿಗೆ ನಾಲ್ಕು ಆಳು ಬರ್ತಿದ್ರು ಆಗ ಗಾಡಿಗೆ.
ಏನೋ ಅವಾಗಲ್ಲ, ಈಗ ಜಾಸ್ತಿ ಬರ್ತಾರೆ ಈಗ. ಈಗ ಅವರೇ ಏರೋರು.
ಏನು ಏನು ಹತ್ತು ಗಾಡಿ ಕಬ್ಬು ಐತದಲ್ಲ ಒಂದು ದಿವ್ಸಕ್ಕೆ.
ಕಬ್ಬು ಏರೋರಿಗೆಲ್ಲ ಊಟ ಕೊಡ್ತಿರ್ನಿಲ್ವ ನಾವು?
ಏ ಯಾರು ಕೊಡ್ತಿದ್ರು, ಅದೇ ನಾಲ್ಕು ಆಳು ಬರ್ತಿದ್ರು.
ಹ್ಞೂ, ಈ ಕಡಿಯೋರ್ಗೂ ಈಗ ಕೊಡ್ಬೇಕಂತ.
ಒಂದಿನ ಒಂದು ಗಾಡೀಲಿ ಬತ್ತಿ, ಒಂದು ಗಾಡಿ ಬಂದರೆ ಇಬ್ರು ಬರ್ತಿದ್ರು.
ಹಾಂ, ಇಬ್ಬರ ಮೂರು ಜನವೋ ಐದು ಜನವೋ ಆಗಿ ಬತ್ತಿದ್ರು.
ಹ್ಞೂ
ಈಗ ಇವರೇ ಏರ್ತಾರೆ, ಇವರೇ ಕಡಿತಾರಲ್ಲ, ಅದಕ್ಕೆ ಕಣ ಪಟ ಪಟ್ನೆ.
ಹ್ಞೂ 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 ಬೆಳ್ಳುಳ್ಳಿನೇ ಇಲ್ವಲ್ಲ, ಸಾರು ಕಾಯ್ಸಕ್ಕೂ.
ಬೆಳ್ಳುಳ್ಳಿ ಏನು ಬೇಗ ತಗೊಬತ್ತೀನಿ ಈಗ ಹೋಗಿ, ಇನ್ನು ಮಿಕ್ಕದು ರೆಡಿ ಮಾಡ್ಕೊ ಹೋಗು ನೀನು.
ಹ್ಞೂ ಹೋಗ್ತಾರೋ. ಹ್ಞೂ ತರೋ ಆಯಿತು.
ಹಾಂ, ಅಕ್ಕಿ ಇಲ್ವ? ಎಷ್ಟು ಪಾವು ಅಕ್ಕಿ ಹಾಕಿ
ಅಕ್ಕಿ ಹಾಕ್ತೀನಿ ನಾನು, ಲೆಕ್ಕಾಚಾರ ಹಾಕಂತಕೋ.
ಯಾತ್ರಲ್ಲಿ ಮಾಡಿ?
ಯಾತ್ರೆ ಮಾಡೋರು?
ಬಸಿಬೇಕು, ಬಸಿ ಬಂಗೆ ಮಾಡಬೇಕು.
ಹ್ಞೂ ಬಸಿ ಹಂಗೆ ಮಾಡಬೇಕು, ಹದಿನೈದು ಆಳಂಗೆ ಮಾಡಿದ್ರೆ.
ಹ್ಞೂ, ಅವತ್ತು ಮಾಡಿದ್ರಲ್ಲ ಮುಳ್ಳಕ್ಕಿ ಪಳ್ಳಕ್ಕಿ ಬರುವಂಗೆ, ಹಾಂ ಆಗುವಂಗೆ ಎಷ್ಟು ಸೇರು ಹಾಕ್ಬೇಕು ಹದಿನೈದು ಹದಿನೈದು ಆಳಿಗೆ?
ನನ್ನ ಲೆಕ್ಕಾಚಾರದಲ್ಲಿ ಇನ್ನೂ ನಾನು ಇನ್ನೂ ಇದೇ ಮಾಡಿಲ್ಲ, ಕೌಂಟ್ಗೆ ತಗೊಂಡಿಲ್ಲ.
ಏನ? ಹಾಂ, ಎಷ್ಟು ಹಾಕ್ಬೇಕು ಅಂತಲೇ ಗೊತ್ತಿಲ್ಲ.
ಹ್ಞೂ ಹ್ಞೂ ತಗೋತೀನಿ ಎಣಿಸ್ಕಂಡು.
ಹಾಂ ಹಾಂ ಹಾಂ,
ಹ್ಞೂ ಆಮ್ಯಾಗ ಹಾಕೋದು
ಏನು ಎಣಿಸ್ಕೊಂಡು ಹಾಕೋದು ಅಂದಾಜು ಗೊತ್ತಿಲ್ಲ.
ಇಷ್ಟಾಳ್ಗಿಷ್ಟು ಅಂತ ಲೆಕ್ಕಾಚಾರದಲ್ಲಿ.
ಹಾಂ, ಎಷ್ಟು ಆಳಿಗೆ ಎಷ್ಟು ಅಂತ?
ಹ್ಞೂ
ಎಷ್ಟು ಆಳಿಗೆ ಎಷ್ಟು ಅದೇ ಹೇಳು.
ಎಷ್ಟಾಳ್ಗೆಷ್ಟು ಈಗ ಕೌಂಟ್ ಮಾಡಬೇಕು ಅವೆಲ್ಲ. ಅಲ್ಲ ಏನು ಒಂದು ಹೊಸ ಅಕ್ಕಿ ಹಾಕಣ ನಂದಾದ್ರು ಹೇಳ್ಬಿಟ್ರೆ ನೀನು.
ಹಾಂ ಹಾಂ, ಅದು ಅಂದಾಜು ಗೊತ್ತಿಲ್ಲ ಎಷ್ಟು ಹಾಕ್ಬೇಕು ಅಂತಲೂ.
ಹ್ಞೂ ಹಾಂ ಹಾಂ ಹ್ಞೂ ಹತ್ತಾಳ್ಗೆ ಹದಿನೈದಾಳಿಗೆ ಮಾಡಿದರೆ ತಾನೇ ಗೊತ್ತಾಗೋದು.
ಹಾಂ ಹಾಂ, ತಳಗ ತಿರಿಕ ನಿಂತಿರಕ್ಕೆ ಗೊತ್ತಾಯ್ತದೆ, ಅವೆಲ್ಲ ಕತೆ ಹೊಡಿಯೋಕೆ ಗೊತ್ತಾಯ್ತದೆ.
ಮಾಡಿ ಹತ್ತಾಳು ಹದಿನೈದೊಳಗೆ ಯಾವಾಗ ಮಾಡಿದವು?
ಹಾಂ
ಹತ್ತಾಳಿಗೆ ಹಾಕಿದೋ ಒಂದು ಮೂರು ಸೇರು ಅಕ್ಕಿ ಹಾಕಿದೋ.
ಹಾಂ ಹಾಂ ಹಾಂ, ಯಾವ ಪಾತ್ರೆಯಲ್ಲಿ ಮಾಡಿ ನಡಿ ತೋರು, ಅದು ಯಾವ ಪಾತ್ರೆಯಲ್ಲಿ ಮಾಡಿ?
ಮುದ್ದೆ ಮಾಡಿದ್ರೆ ಸಾಕು ಒಂದು ಮೂರು ಸೇರು. ಈ ಪಾತ್ರೆ ಇದ್ರ ತಪ್ಪಲೆಲಿ ಮಾಡಿದ್ದು ಮೂರು ಸೇರು ಬೆಂದಿತ್ತು.
ಯಾವ ತಪ್ಪಲಲ್ಲಿ? ಯಾವ ಕರೆಂಟು ಈಗ ಬತ್ತಾ ಈಗ? ಹಾಂ, ಆ ವಿಡಿಯೋ ಪೋಸ್ಟ್ ಮಾಡೋಕ್ಕೆ ಅಲ್ಲಿ ರೀಚಾರ್ಜ್ ಮಾಡ್ಕೊಂಡು ಪೋಸ್ಟ್ ಮಾಡಿದೆ.
ಆಗಲೇ ಬತ್ತು ಕರೆಂಟು,
ಎಲ್ಲರಿಗೂ ಆ ನಿರಂತರ ಜ್ಯೋತಿ ಮಾಡೋರೆ ಊರೂರಿಗೆ, ನಮ್ಮೂರಿಗೆ ಅದೊಂದು ಮಾಡೋಕ್ಕಾಗಿಲ್ಲ.
ಆಗಲೇ ಬತ್ತು ಕರೆಂಟು, ಆಗಲೇ ಬತ್ತು ಕಣೋ, ಆಗಲೇ ಬತ್ತು ಕರೆಂಟು.
ಯಾವ ಪಾತ್ರೆ ಯಾವ್ದದು? ಹಾಂ,
ಈಗ ಬತ್ತಾ?
ಅದೇ ಬೇಕಾದಾಗ ಇರೀಕಿಲ್ಲ, ಬೇಡದೇ ಇದ್ದಾಗ ಯಾವಾಗಲೋ ಒಂದು ಗಳಿಗೆ ಬರ್ತದೆ ಹೋಯ್ತದೆ.
ಆಗಲೇ ಬತ್ತು. ಮೂರು ಸೇರು ಬಂದಿತ್ತು ಇದರಲ್ಲಿ, ಈ ತಪ್ಪಲೆಲಿ.
ಅದರಲ್ಲಿ ಮೂರು ಸೇರು.
ಹ್ಞೂ
ಹಾಂ, ಈ ಪಾತ್ರೆ ಸಾಕಾ?
ಹಾಂ ಅದೇ ಚಿಕ್ತು, ಅದೇ ಹಸಿ ದೊಡ್ಡದು.
ಒಂದು ಹದ ಬಂದಂಗೆ ಬಸ್ಕೋಬೇಕು.
ಹ್ಞೂ ಕಸಿಬೇಕು.
ಹಾಂ ಹಾಂ, ಸಾರು ಸಾರು ಯಾವ ಪಾತ್ರೆಯಲ್ಲಿ ಮಾಡಿ?
ಸಾರು ಅದ್ರಲ್ಲಿ ಮಾಡಿದ್ರು ಸಾಕು.
ಯಾವುದ್ರಲ್ಲಿ? ಅದರಲ್ಲಿ.
ಹ್ಞೂ ಹ್ಞೂ ಕೈಕಿಲ್ಲ, ಇನ್ನೊಂದು ಅದೇ ಇದ್ರಲ್ಲಿ ಮಾಡಮ್ಮ.
ಹಾಂ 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 ಹಾಂ, ಈ ಹಪ್ಳ ಗಿಪ್ಳ ಎಲ್ಲ ಇದ್ದಾವ?
ಹಾಂ ಗುಂಡು ತಪ್ಪಲಿ. ಹಾಂ ಅದೇ. ಹ್ಞೂ ಹಪ್ಳ ಅವೇ, ಇದೇ ಸಾಕು ಬೇಜಾನು.
ಎಷ್ಟು ಮುದ್ದೆ ಅದಾವು? ಹದಿನೈದು ಮುದ್ದೆ ಅದಾವ ಅದರಲ್ಲಿ ಬೇಜಾನ?
ಹ್ಞೂ ಹ್ಞೂ ಹ್ಞೂ
ಹಾಂ, ಏನು ಅದೇ ಒಟ್ಟಿನ ಕೆಳಿಕೆಲ್ಲ ಕಿಡಿಕಂದು ತಿರುಗುವಾಗ
ಏ ಅದ್ರಲ್ಲೇ ಎಷ್ಟು ಹತ್ತು ಮುದ್ದೆ ಬೇಜಾನಾಗೈತವ ಇದ್ರಲ್ಲಿ.
ಯಾವುದ್ರಲ್ಲಿ?
ಇದ್ರಲ್ಲಿ ಅವತ್ತು ನಾನು ತಿರ್ಗಿರ್ಲಿಲ್ವಾ?
ಹಾಂ ಹಾಂ,
ಏಳು ಮುದ್ದೆ ಸಣ್ಣ ಸಣ್ಣ ಕೊಟ್ಟರು ಹತ್ತು ಮುದ್ದೆ.
ಅಲ್ಲಲ್ಲೇ ಎಲ್ಲ ಸೊಳ್ಳು ಮುತ್ಕ ಕೂತವೆ, ಅದಕ್ಕೆ ತಿರ್ಗಾ ಹಸಿಟ್ಟು ಊದ್ಬಿಟ್ಟು ಅಲ್ಲೇ ಮೂವು ಗಂಡ್ಗ ಸೊಳ್ಳು ಬತ್ತಾವೆ ಅದ್ರೊಳಗಿಂದ.
ಏ ನೀರು ಊದಿಲ್ಲ, ನೀರು ಊದಿಲ್ಲ, ತೊಳಿತೀನಿ. ಸ್ಟೀಲಿನ ದಾರಲ್ಲಿ ಉತ್ತೀನಿ, ಹೋಯ್ತದೆ. ಅದ್ರಲ್ಲಿ ಮಡ್ಗಿಕ್ಕಿಲ್ಲ, ಈಗ ಇದ್ರಲ್ಲಿ ಮಡಗ್ತೀನಿ.
ಹಾಂ, ಅದೇ ನಮಗೆ ಮಾಡ್ಬೇಕಾದ್ರೆ ಇದರಲ್ಲಿ ಅದ್ರೊಳಗೆ ಹಸಿಟ್ಟು ಊದ್ಬಿಟ್ಟು ಮಾಡಿಬಿಡ್ತಿದ್ದೆ.
ಬೇಜಾನ್ ಹದಿನೈದು ಮುದ್ದೆ. ಆ ಅದ್ರೊಳಗೆ ಯಾಕೆ ಮಾಡದೆ?
ಹಾಂ
ಉತ್ತೀನಿ ಸ್ಟೀಲ್ ನಾರಲ್ಲಿ. ಈಗ ನೀರು ಒಯ್ತೀನಿ, ಸಂಜೆಗೆ ತಾನೇ ಹಿಟ್ಟು ಮಾಡೋದು.
ಹಾಂ ಹಾಂ,
ಈಗ ಒತ್ತಾರೆ ಮಾಡೀನಿ, ಸಂದಿಕ್ಕೂ ಮಾಡಿದ್ರೆ ಮಾಡಿದೆ ಅಕ್ಕಿ ಹಾಕ್ತೆ.
ಅಕ್ಕಿ ಹಾಕ್ತೆ, ಅದೇ ನಿಮ್ಗೆ ಗೊತ್ತಲ್ಲ ನಿಮ್ಮ ಕತೆ.
ಹ್ಞೂ ಇನ್ನೇನು ಒತ್ತಾರ ಮಾಡಿ ತಿರ್ಗಾರೆ ಈಗ ಸಾರು ಮಾಡ್ಬೇಕು.
ಅದೇ ನಿಮ್ಮ ಕತೆ ಗೊತ್ತಿಲ್ವಾ? ಅಕ್ಕಿ ಹಾಕ್ಬಿಡೋದು ಒಟ್ಟಿನಲ್ಲಿ ಆಸಕ್ತಿ ಅಂತೂ ಇಲ್ಲ ಮಾಡೋಕ್ಕೆ.
ಹ್ಞೂ ಅಯ್ಯೋ ಇಲ್ಲ ಹಂಗೆಯ.
ಏನೋ ಅಕ್ಕಿ ಅಡ್ಗಾಗೋಗ್ಬೇಕು, ಅಕ್ಕಿ ಹಾಕ್ಬಿಡೋದು, ಸಾರು ಕಾಯಿಸ್ಬಿಡೋದು, ಟಿ ವಿ ನೋಡ್ತಾ ಕುತ್ಕೊಬಿಡೋದು, ಅಷ್ಟೇ ನಿಮ್ಮ ಆಸಕ್ತಿ.
ಹ್ಞೂ ಇನ್ ಇನ್ನೇನು ಮಾಡಿ. ಹ್ಞೂ ಏ ಕರೆಕ್ಟಾಗಿ ಹೇಳು ನೀನು ಇದೇ ಕಡೆ ನನಗೆ ಅಡುಗೆ ಮಾಡಬೇಕು.
ಹಾಂ, ಇನ್ನೇನು ಕರೆಕ್ಟಾಗಿ ಹೇಳೋರು? ಹ್ಞೂ, ಈಗ ಚೆನ್ನಾಗಿ ಹೇಳ್ತದೆ. ಇನ್ನೇನು ಸುಮ್ಮ ಸುಮ್ಮನೆ ಬಂದು ಹೇಳಾರ?
ನಾಯಿ ಕಬ್ಬು ಕಡಿ ರೀ ಯಾವಾಗ ಮಾಡ್ತಿದ್ದೋ ಕಬ್ಬು ಕಡಿ ಬಗ್ಗೆ ಬಿನಿಸ್ಬಿಟ್ಟು ಇನ್ನೆಲ್ಲ ತಕೊಬ, ಆಲೂಗೆಡ್ಡೆ ಇದೆ ಅಂತ ತಕೊಬ.
ಹಾಂ ಹಾಂ ಹ್ಞೂ ಆಮೇಲೆ ಎಷ್ಟು?
ಹ್ಞೂ ಆಮೇಲೆ ಬೆಳ್ಳುಳ್ಳಿ, ಟೊಮೊಟೊ ಒಂದು ಕೆ ಜಿ ತಕೊಬ.
ಹಾಂ,
ಈಗಿರೋ ಉಪ್ಸಾರ್ದು ಆಗೈತೆ.
ಇನ್ನೇನು ಇಲ್ಲ ಹಟ್ಟಿಲ್ ತರಕಾರಿ?
ಹ್ಞೂ ಹ್ಞೂ ಬೀನಿಸು ಅವೇ ಇರೋವು.
ಹಾಂ ಹಾಂ
ಹ್ಞೂ ಎರಡು ಕ್ಯಾರೆಟವೇ, ಬೀನಿಸವೇ, ಎರಡು ಆಲೂಗೆಡ್ಡೆವೆ.
ಹಾಂ, ಒಟ್ಟು ಒಂದು ಇಪ್ಪತ್ತು ಜನಕ್ಕೆ ಮಾಡಿರು.
ಹ್ಞೂ
ಒಂದು ಹದಿನೈದು ಟೀರೆಲ್ಲ ಸೇರಿ ಅವರು ಒಂದು ಹದಿನೈದು ಸೀಟು ಅಂದರೆ ಐಕ್ಳು ಮಕ್ಕಳು ಜಾಸ್ತಿ ಆಗಿರ್ತವೆ.
ಓಹೋ ಆ ಇದ್ಯಾವ ರೂಲ್ಸು ಅಂತ.
ಹಾಂ, ಇದೇನು ಮಧ್ಯಾಹ್ನ ಟೈಮ್ ಕೊಡಬೇಕಂತೆ, ಯಾವ ರೂಲ್ಸು ಅಂದರೆ?
ಹಾಂ
ಹಾಂ,
ಯಾರು ಹೇಳ್ಬಿಟ್ಟಿಯೇ.
ಆಯ್ತು, ಈಗ ಏನು ಮಾಡಿಕ್ಕಿಲ್ವಾ?
ಮಾಡಿಕ್ತೀನಿ ತಕಬಾ, ನನಗೇನು.
ಹಾಂ, ಮಾಡಿಕ್ತೀನಿ, ಎಲ್ಲ ಮಾಡಬೇಕು ಕರೆಕ್ಟಾಗಿ, ಮುಳ್ಗಿಳ್ಳಾಕಿ ಮಾಡಿಗಿಡಿ ಅಂತ.
ಆ ಮಾಡಿಕ್ತೀನಿ ತಕಬಾ. ಹಾಂ ಅದೊಂದು ಹೇಳ್ತಾನೆ ಅವನು.
ಹಾಂ, ಹೊತ್ಕೊಬಂದು ಅವ್ರಿಗೆಲ್ಲ ಇಕ್ಬೇಕು.
ಹ್ಞೂ
ಹ್ಞೂ ಅಂದರೆ ಇನ್ನೇನು?
ನಾನು ಎಲ್ಲೂ ಕೇಳಿಲ್ಲ.
ಹಾಂ, ಎಲ್ಲೂ ಕೇಳಿಲ್ವಾ?
ಹ್ಞೂ ಕಿ ನನ್ನ ಕಿವಿಗೆ ಕೇಳಿಲ್ಲ.
ಈಗ ಕೇಳ್ತಾ ಇದೀಯಲ್ಲ ಕಿವಿಗೆ.
ಅವರೇ ಅಡುಗೆ ಮಾಡ್ಕೊ ಬರ್ತಾರೆ, ಉಣ್ತಾರೆ, ಕಡಿತಾರೆ, ಒಯ್ತಾರೆ ಸಂಜೆನ.
ಹಾಂ ಹಾಂ ಹಾಂ, ಯಾವ ಕಡೆ?
ಹ್ಞೂ ಎಲ್ಲ ಕಡಿಕುವೆ.
ಎಲ್ಲ ಕಡೆಗೂ ಈಗೆಲ್ಲ ಚೇಂಜ್ ಆಗಿದ್ದದಂತೆ.
ಹ್ಞೂ ಹ್ಞೂ
ಹಾಂ, ಈಗೆಲ್ಲ ಮಧ್ಯಾಹ್ನ ಟೈಮ್ ಊಟ ಕೊಡ್ಬೇಕಂತೆ ಕಣ.
ಹ್ಞೂ ಈಗ ಆಲೇ ಒಂದು ಗಂಟೆ, ಹನ್ನೆರಡು ಗಂಟೆ ಹನ್ನೆರಡು ಗಂಟೆ.
ಹಾಂ ಹಾಂ, ಯಾವ ಒಂದು ಗಂಟೆ? ಹನ್ನೆರಡು ಗಂಟೆ.
ಹ್ಞೂ ಹ್ಞೂ
ಹಾಂ, ಮಾಡು. ಇನ್ನು ಒಂದೂವರೆ ಗಂಟೆ ಮಾಡಬೇಕಾ?
ಹ್ಞೂ.
有人。